ನೋಡಿ, ಕಾಮಾಕ್ಷಿ ಪಾಳ್ಯ ಬಸ್ ಸ್ಟಾಪ್ ಅಲ್ಲಿ ಇರೋದು. ನೋಡಿ, ಹೆಸರು ಮುನಿಯಪ್ಪ ಬಾಳೆ ಎಲೆ ವ್ಯಾಪಾರಿಗಳು ಅಂತ ಹೇಳಿ. Phone number double nine four five double three four one zero four.
ಎಲ್ಲಿಗೆ ತಗೊಂಡ್ ಹೋಗ್ತಾ ಇದೀರಮ್ಮ ಇದು? ಎಲ್ಲಿಗೆ ತಗೊಂಡ್ ಹೋಗ್ತಾ ಇದ್ದೀರಾ? ಮನೆ ಊಟಕ್ಕೆ. ಹಾ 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 ಓಕೆ ಓಕೆ ಓಕೆ. ಒಂದು ಕಟ್ಟಲ್ಲಿ ಎಷ್ಟು ಇರುತ್ತೆ ಸರ್?
ಸರ್, ಒಂದು ಕಟ್ಟಲ್ಲಿ ಐವತ್ತು ಎಲೆ ಬರುತ್ತೆ.
ಐವತ್ತು ಎಲೆ. ಹಾ ಹಾ ಹಾ. ಏನ್ ಪ್ರೈಸ್ ಆಗುತ್ತೆ?
ಏನ್ ಹೇಳಿ?
ಏನ್ ಪ್ರೈಸ್ ಆಗುತ್ತೆ ಒಂದ್ ಕಟ್ಟಿಗೆ?
ರೇಟು ನೂರ ಐವತ್ತು ರೂಪಾಯಿ ಆಗುತ್ತೆ.
ನಮಸ್ಕಾರ ಗುರುಗಳೇ, welcome to S V N Krushi ಚಾನಲ್ಗೆ. ನಾನು ಇವತ್ತು ಈ ಪ್ಲೇಸ್ ಹತ್ರ ಬಂದಿರೋದು ಏನಕ್ಕೆ ಅಂತಂದ್ರೆ, ನೀವೆಲ್ಲರೂ ಶುಭ ಸಮಾರಂಭಗಳಿಗೆ ಹೋಗಿರ್ತೀರ. ಅಲ್ಲಿ ಇತ್ತೀಚಿನ ಈ ಫಾರಿನ್ ಕಲ್ಚರ್ ರೀತಿಯಲ್ಲಿ ನಿಂತ್ಕೊಂಡು ಊಟ ಮಾಡುವಂತ ಪದ್ಧತಿ ಇದೆ. ಆದ್ರೆ ಹಿರಿಯರು ಮಾಡಿದಂತ ಒಂದು ಪದ್ಧತಿ ಇದೆ, ಬಾಳೆ ಎಲೆ ಊಟ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ. ನಾವು ಈ ತಾಟು ಅಥವಾ ಪ್ಲಾಸ್ಟಿಕ್ ಪ್ಲೇಟ್ಗಳಲ್ಲಿ ನಾನಾ ರೀತಿಯಲ್ಲಿ ವೆರೈಟಿ ವೆರೈಟಿ ಡಿಸೈನ್ ಅಲ್ಲಿ ಪ್ಲೇಟ್ಗಳು ಬಂದಿದಾವೆ. ಅದರಲ್ಲಿ ಊಟ ಮಾಡ್ತೀವಿ, ಇಲ್ಲ ಅಂತಲ್ಲ. ಬಟ್ ಅನ್ನವನ್ನ ಊಟ ಮಾಡುವ ಪದ್ಧತಿಯನ್ನ ಹಿರಿಯರು ನಮ್ಗೆ ಸಂಪ್ರದಾಯದ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಯಾವುದೇ ಶುಭ ಸಮಾರಂಭಗಳಿಗೆ ಹೋದಾಗ ಅಲ್ಲಿ ನಮ್ಗೆ ಬಾಳೆ ಎಲೆ ಊಟ ಹಾಕಿದ್ರ ಇಲ್ವಾ ಅನ್ನುವ ಒಂದು ಮಾತು ಕೇಳಿ ಬರುತ್ತೆ. ಅದೇ ರೀತಿಯಲ್ಲಿ ನಾನು ಇವತ್ತು ಮುನಿಯಪ್ಪ ಬಾಳೆ ಎಲೆ ಅಂಗಡಿಗೆ ಬಂದಿರೋದು. ನಿಮ್ಮೆಲ್ರಿಗೂ ಇಲ್ಲಿ ಬಾಳೆ ಎಲೆ ಯಾವ ರೀತಿಯಲ್ಲಿ ಮಾರ್ತಾರೆ, ಯಾವ ರೀತಿ ತೋರಿಸ್ತಾರೆ, ಯಾವ ರೀತಿ ಮಾರ್ತಾರೆ, ಎಲ್ಲಿಂದ ಬರುತ್ತೆ ಅನ್ನೋದನ್ನ ಕಂಪ್ಲೀಟ್ ಮಾಹಿತಿಯನ್ನ ಇವತ್ತು ಮುನಿಯಪ್ಪ ಬಾಳೆ ಎಲೆ ಅಂಗಡಿಗೆ ಬಂದಿರೋದು. ಬನ್ನಿ.
ಹಾ, ಹೇಳಿ ಸರ್.
ಏನ್ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ಬಾಳೆ ಎಲೆ ವ್ಯಾಪಾರ ಮಾಡ್ತಾ ಇದ್ದೀವಿ.
ಶಾಪ್ ಹೆಸರು ಏನಿದೆ ಸರ್?
ಮುನಿಯಪ್ಪ ಬಾಳೆ ಎಲೆ ವ್ಯಾಪಾರಿಗಳು,
ಎಲ್ಲಿ ಸರ್ ಇದಿರೋದು?
Kamakshi Palya bus stop, Muthoot finance ಕೆಳಗಡೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್, ಆಗಲೇ ಇದು ನಲ್ವತ್ತು ವರ್ಷದಿಂದ ನಮ್ಮ ತಾತರ ಕಾಲದಿಂದ ಮಾಡ್ತಿದ್ದಾರೆ
ಹಾ ಹಾ ಎಲ್ಲಿಂದ ಬರುತ್ತೆ ಸರ್ ಇದೆಲ್ಲ?
ಸರ್. ಇದು ತಮಿಳ್ನಾಡು ಐಟಮ್ ಜಾಸ್ತಿ ಬರುತ್ತೆ ನಮಗೆ, ತಮಿಳ್ನಾಡಿಂದ ಬರುತ್ತೆ.
ಹಾ ಓಕೆ. ಮತ್ತೆ ಎಲ್ಲಿಂದ ಯಾರ್ಯಾರು ತಗೊಂಡು ಹೋಗ್ತಾರೆ ಅಂತ?
ನಾವು ಹೋಟ್ಲುಗಳಿಗೆಲ್ಲ ಕೊಡ್ತೀವಿ ಅಷ್ಟೇ.
ಮತ್ತೆ
ಹೋಟ್ಲುಗಳವ್ರು ಇಸ್ಕೊಂತಾರೆ ಅಷ್ಟೇ, ಮದುವೆ ಕಾರ್ಯಕ್ರಮ ಮಾಡೋರೆಲ್ಲ ಇಸ್ಕೊಂತಾರೆ.
ಒಂದು ದಿನಕ್ಕೆ ಎಷ್ಟು ಸೇಲ್ ಆಗುತ್ತೆ ಸರ್?
ಸರ್, ಇದು ಯಾವ ತರ ಅಂದ್ರೆ ಫಂಕ್ಷನ್ ಇದ್ರೆ ಮಾತ್ರ ಇದು, ಇಲ್ಲ ಅಂದ್ರೆ ಇಲ್ಲ.
ಹಾ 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 ಹಾ
ಎಷ್ಟು ಬೇಕು? ಇಲ್ಲ ಕಣಮ್ಮ, ಚೆನ್ನಾಗೈತೆ ಕಣಮ್ಮ. ಏನಾಗಿದೆ? ಹಲೋ,
ಎಲ್ಲಿಗೆ ತಗೊಂಡ್ ಹೋಗ್ತಾ ಇದೀರಮ್ಮ ಇದು? ಎಲ್ಲಿಗೆ ತಗೊಂಡ್ ಹೋಗ್ತಾ ಇದೀರಾ? ಮನೆ ಊಟಕ್ಕೆ. ಹಾ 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 ಓಕೆ ಓಕೆ ಓಕೆ. ಈಗ ಮದುವೆ ಸಮಾರಂಭಗಳಿಗೆ ತಗೊಂಡೋಗ್ತಾರ ಸರ್, ಎಷ್ಟೆಷ್ಟು ತಗೊಂಡೋಗ್ತಾರ ಅಂತ?
ಸರ್ ಅವ್ರು ಎಷ್ಟೆಷ್ಟು ಹೇಳಿದ್ರೆ ಎಷ್ಟೆಷ್ಟು ಕೊಡ್ತೀರಿ. ಸಾವಿರ ಹೇಳಿದ್ರೆ ಸಾವಿರ ಕೊಡ್ತೀರಿ, ಎರಡು ಸಾವಿರ ಹೇಳಿದ್ರೆ ಎರಡು ಸಾವಿರ ಕೊಡ್ತೀರಿ. ಅಲ್ಲ, ಹೋಲ್ಸೇಲ್ ದರದಲ್ಲಿ.
ಹಾ ಹಾ ಹೋಲ್ಸೇಲ್ ದರದಲ್ಲಿ. ಓಕೆ. ಇದ್ರ ಅಂಗಡಿ ಶಾಪ್ ಮಾಲೀಕರು ನೀವೇನಾ ಅಥವಾ
ಇಲ್ಲ ಇಲ್ಲ, ನಮ್ಮ ಭಾವರಿದ್ದಾರೆ, ಮೂರ್ತಿ ಅಂತ ಹೇಳಿ.
ಅವ್ರ ಹೆಸರು? ಹಾ ಹಾ
ನಾವು ಕೆಲಸ ಮಾಡೋದಷ್ಟೇ.
ಹಾ ಹಾ ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ
ನಾವು ಆಗಲೇ ಒಂದು ಏಳು ವರ್ಷ ಆಯ್ತು.
ಇಲ್ಲಿ? ಹಾ. ನಾನು ನೀವು ಅಂಗವಿಕಲ್ರ? ಅಂಗವಿಕಲ್ರ?
ಇಲ್ಲ,
ಅಲ್ಲ ಎಲ್ಲ ಕೂತ್ಕೊಂಡಿದ್ದ ರೀತಿ ನೋಡಿದ್ರೆ ಹಂಗ ಅನಸ್ತು.
ನಮ್ಮ ಕೆಲಸ ಇನ್ ಹೆಂಗ್ ಸರ್ ಮಾಡಕ್ಕಾಯ್ತದೆ, ಕುತ್ಕೊಂಡೇ ಮಾಡ್ಬೇಕಲ್ವಾ
ಎಲ್ಲ ನೋಡೋರಿಗೆ ಅದೇ ರೀತಿ ಅನಸ್ತು, ಅದಕ್ಕಾಗಿ ಸಾರಿ ತಪ್ಪಾಗಿದ್ರೆ. ಇದು ಬಿಟ್ಟು ಬೇರೆ ಏನ್ ಕೆಲಸ ಸರ್ ಇದನ್ನ?
ಸರ್? ನಮ್ದು ಇದೇ ಕೆಲಸ, ಬಾಳೆ ಎಲೆ ಬಾಳೆ ಕಂಬ.
ಹಾ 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 ಬಾಳೆ ಕಂಬ ಏನ್ ಯಾವ ರೀತಿ ರೇಟ್ ಏನ್ ಸರ್, ಏನ್ ರೇಟ್ ಅಲ್ಲಿ ಇರುತ್ತೆ?
ಸರ್ ಇದು ಒಂದೊಂದ್ ದಿನ ಒಂದೊಂದ್ ರೇಟ್ ಆಗುತ್ತೆ.
ಹಾ
ಇದು ಸಂಸ್ಕೃತಿ ಅಲ್ವಾ, ಮಳೆ ಬಂದು ಗಾಳಿ ಬಂದು ಹೊಡೆದೋದ್ರೆ ಜಾಸ್ತಿ ಆಗುತ್ತೆ ರೇಟು, ಇಲ್ಲಾಂದ್ರೆ ಅದೇ ರೇಟ್ ಇರುತ್ತೆ.
ಹಾ ಹಾ ಹಾ
ಎರಡು ಎರಡೂವರೆ ರೂಪಾಯಿ, ಎರಡು ಕಾಲು ರೂಪಾಯಿ ಇರುತ್ತೆ
ಅಂದ್ರೆ ಸೀಸನ್ ವೈಸ್.
ಸೀಸನ್.
ಹಾ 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 ಬಾಳೆ ಕಂಬ?
ಬಾಳೆ ಕಂಬ ಅದು ಎಂಬತ್ತು ಐವತ್ತು ಹಿಂಗೆಲ್ಲ ಬರುತ್ತೆ.
ಹಾ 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 ಇಲ್ಲ, ಮೂಲ ಕರ್ನಾಟಕದಿಂದ ಏನಾದ್ರು ಬರುತ್ತಾ ಅಥವಾ
ಹೌದು, ಕರ್ನಾಟಕದಿಂದ ಬರುತ್ತೆ,
ಹಾ ತಮಿಳ್ನಾಡಿಂದ ಬರುತ್ತೆ ಜಾಸ್ತಿ
ತಮಿಳ್ನಾಡಿಂದನೂ ಜಾಸ್ತಿ ಬರುತ್ತೆ, ಕರ್ನಾಟಕದ್ದು ಬರುತ್ತೆ.
ರೇಟ್?
ರೇಟು ಒಂದ್ ರೂಪಾಯಿ ಜಾಸ್ತಿ ತಮಿಳ್ನಾಡ್ದು, ಒಂದ್ ರೂಪಾಯಿ ಕಡಿಮೆ ಕರ್ನಾಟಕದ್ದು.
ಹಾ ಹಾ ನೀವು ಇಲ್ಲಿಂದ ಎಲ್ಲೆಲ್ಲಿ ಕೊಟ್ಟಿದ್ದೀರಾ ಅಂತ, ಯಾವ ಊರುಗಳಿಗೆ ಹೋಗಿದೆ ಅಂತ?
ಎಲ್ಲ ಬೆಂಗಳೂರಲ್ಲೇ ಕೊಡೋದು, ಹೋಟ್ಲುಗಳಲ್ಲಿ ನಾವೇ ಸಪ್ಲೈ ಕೊಟ್ಬಿಡ್ತೀರಿ.
ಹಾ, ನೀವ್ ನೀವೇ ಹೋಗಿ ಹಾಕೋದು?
ಚಾಲಕ್
ಹಾ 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 ಓಕೆ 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 ಓಕೆ. ಅಲ್ಲ, ಇಷ್ಟು ಸಣ್ಣ ಅಂಗಡಿಯಲ್ಲಿ ಇದೆಲ್ಲ ಮಾಲ್ ಹಿಡಿಯುತ್ತಾ?
ಒಳಗಡೆ ಗೋಡನ್ ಇದೆ,
ಹೊರಗಡೆ ಹೋಗೋದು. ಓಕೆ. ಯಾವ ಏರಿಯಾ ಇದು?
Kamakshi Palya bus stop.
Kamakshi Palya. ಹಾ ಹಾ ಇದೆಲ್ಲ ಕಟ್ ಮಾಡೋದು ಇಲ್ಲೇನಾ? ಅಲ್ಲಿಂದ ಕಟ್ ಮಾಡಿ ಕಳ್ಸಲ್ವಾ ಅವರು?
ಇಲ್ಲ ಇಲ್ಲ, ಇಲ್ಲೇ ಕಟ್ ಮಾಡೋದು,
ಹಾ ಇಲ್ಲ, ಈ ಸೈಜ್ ಅದೆಲ್ಲ ಅಂತೇಳಿ.
ಇಲ್ಲ ನಾವೇ ಕಟ್ ಮಾಡ್ತೀರಿ
ಓಕೆ ಓಕೆ ಓಕೆ. ನೀವೇನ್ ಮಾಡ್ತಾ ಇರೋದು ಸರ್? ಅವ್ರಿಗೆ ಹೆಲ್ಪ್ ಮಾಡ್ತಾ ಇರೋದು. ಒಂದು ಕಟ್ಟಲ್ಲಿ ಎಷ್ಟು ಇರುತ್ತೆ ಸರ್?
ಸರ್. ಒಂದ್ ಕಟ್ಟಲ್ಲಿ ಐವತ್ತೆಲೆ ಬರುತ್ತೆ.
ಐವತ್ತು ಎಲೆ. ಹಾ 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 ಏನ್ ಪ್ರೈಸ್ ಆಗುತ್ತೆ?
ಏನ್ ಹೇಳಿ
ಏನ್ ಪ್ರೈಸ್ ಆಗುತ್ತೆ ಒಂದ್ ಕಟ್ಟಿಗೆ?
ರೇಟು?
ನೂರೈವತ್ತು ರೂಪಾಯಿ ಆಗುತ್ತೆ.
ಒಂದ್ ಕಟ್ಟೆಗೆ?
ಒಂದ್ ಕಟ್ಟಿಗೆ ನೂರೈವತ್ತು ರೂಪಾಯಿ.
ಐವತ್ತು ಬಾಳೆ ಎಲೆ ಇರುತ್ತಾ? ಈ ಬಾಳೆ ಎಲೆನ ಮಹತ್ವ ಏನಾದ್ರೂ ಗೊತ್ತಾ ನಿಮ್ಗೆ? ಏನಕ್ಕೆ ಮಾರ್ತಾರೆ, ಏನಕ್ಕೆ ಕೊಡ್ತಿದ್ದೀರಾ? ಈ ಸಮ ಮದುವೆ ಸಮಾರಂಭಗಳಲ್ಲಿ ಆ- ಕೊಡ್ತಾರಲ್ವಾ, ತಟ್ಟೆ ಬಿಟ್ಟು ಬಾಳೆ ಎಲೆ ಊಟನೇ ಹಾಕ್ಬೇಕಂತ ಹೇಳ್ತಾರಲ್ವಾ?
ಹೌದು, ಯಾರು ಕೊಡ್ತಾರೆ ಸರ್ ಇವಾಗ ಮದುವೆ ಬಾಳೆ ಎಲೆ ಊಟನೇ ಕೊಡೋದು ಮದುವೆಯಲ್ಲಿ, ತಟ್ಟೆ ಯಾರು ಕೊಡಕ್ಕಿಲ್ಲ.
ಹಾ ಹಾ.
ಇವತ್ತಿಂದನೆಲ್ಲ ಅವತ್ತಿಂದನೂ ಮದುವೆ ಊಟಕ್ಕೆ ಬಾಳೆ ಎಲೆನೇ ಕೊಡೋದು.
ಅದ್ರದ್ದೊಂದು ಸಂಪ್ರದಾಯ ಇದೆಯಲ್ಲ, ಏನ್ ಮಹತ್ವ?
ಹೌದು, ಸಂಪ್ರದಾಯ ಪ್ರಕಾರ ಬಾಳೆ ಎಲೆನೇ ಕೊಡ್ತಾರೆ.
ಹಾ, ಹಾ. ಈ ಪ್ಲಾಸ್ಟಿಕ್ ಪ್ಲೇಟ್ ಅಂತ ಇವು ಚೆನ್ನಾಗ್ ಅನಿಸ್ತದೆ.
ಪ್ಲೇಟ್ಗೆಲ್ಲ ಕೊಡ್ತೀರಿ, ಪ್ಲೇಟ್ಗೆಲ್ಲ ನೋಡಿ ಈ ತರ ಬರುತ್ತೆ, ಈ ತರ ಕೊಡ್ತೀರಿ ಪ್ಲೇಟ್ಗೆ.
ಹಾ. ಪ್ಲೇಟ್ಗೆ ಹೇಳಿ ಸರ್.
ನೋಡಿ, ಕಾಮಾಕ್ಷಿ ಪಾಳ್ಯ ಬಸ್ ಸ್ಟಾಪ್ ಅಲ್ಲಿ ಇರೋದು. ನೋಡಿ, ಹೆಸರು ಮುನಿಯಪ್ಪ ಬಾಳೆ ಎಲೆ ವ್ಯಾಪಾರಿಗಳು ಅಂತ ಹೇಳಿ. Phone number double nine four five double three four one zero four. ಹಂಗೆಲ್ಲ ಮಾಡಕ್ಕಾಯ್ತದ?
ನಾನಿವತ್ತು ಮುನಿಯಪ್ಪ ಬಾಳೆ ಎಲೆ ಶಾಪ್ಗೆ ಬಂದಿರೋದು. ನೀವೆಲ್ಲರೂ ಯಾವುದೋ ಒಂದು ಶುಭ ಸಮಾರಂಭಗಳಿಗೆ ಹೋಗಿರ್ತೀರಾ, ಅಲ್ಲಿ ಬಾಳೆ ಎಲೆ ಊಟ ಹಾಕಿದ್ರ ಇಲ್ವಾ ಅಂತ ಕೇಳ್ತೀರಾ. ಈ ಬಾಳೆ ಎಲೆ ಊಟ ಏನ್ ಸ್ಪೆಷಲ್, ಏನಕ್ಕೆ ಹಾಕ್ತಾರೆ, ಅದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬಟ್ ಬಾಳೆ ಎಲೆಯನ್ನ ಎಲ್ಲಿಂದ ತರ್ತಾರೆ, ಯಾರು ತರ್ತಾರೆ, ಹೇಗ್ ಮಾರ್ತಾರೆ, ಯಾರು ಕೊಂಡ್ಕೊಂಡು ಹೋಗ್ತಾರೆ, ಎಲ್ಲಿಂದ ಎಲ್ಲಿಗೆ ತಗೊಂಡು ಹೋಗ್ತಾರೆ, ಎಲ್ಲಾ ಮಾಹಿತಿಯನ್ನ ಇವತ್ತಿನ ಈ ಚಾನಲ್ ಅಲ್ಲಿ ಸಿಗುತ್ತೆ. ಹಿರಿಯರು ಮಾಡಿದಂತ ಯಾವುದೇ ಸಂಪ್ರದಾಯ ಇರಲಿ, ಅದು ಆರೋಗ್ಯಕ್ಕೆ, ನಮ್ಮ ಸಂಪ್ರದಾಯಕ್ಕೆ ತಕ್ಕಂತೆನೆ, ನಮ್ಮ ಆರೋಗ್ಯಕ್ಕೆ ತಕ್ಕಂತೆನೆ ಮಾಡಿರ್ತಾರೆ. ಅದೇ ರೀತಿಯಲ್ಲಿ ಬಾಳೆ ಎಲೆ ಊಟ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಇರೋದ್ರಿಂದ ಬಾಳೆ ಎಲೆ ಊಟಕ್ಕೆ ಮಹತ್ವವಾದ ಒಂದು ಆ, ಒಂದು ಹೆಸರೇ ಇದೆ. ಹಾಗಾಗಿ ಇವತ್ತಿನ ಮುನಿಯಪ್ಪ ಬಾಳೆ ಎಲೆ ಶಾಪ್ಗೆ ಬಂದ.